ಯುವ ಮನಸ್ಸುಗಳನ್ನು ಗುರುತ್ವಾಕರ್ಷಣೆಗೆ ಗುರಿಪಡಿಸಿದಾಗ ಇಡೀ ಯುವಚೇತನ ಸತ್ಪಥದಲ್ಲಿ ಸುತ್ತುತ್ತಿರುತ್ತದೆ ಎಂದು ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ ನುಡಿದರು. ಗೋಕರ್ಣ ಅಶೋಕಿಯ ಶ್ರೀ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಆವರಣದಲ್ಲಿ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಯುವ ಸಮಾವೇಶದಲ್ಲಿ ಶ್ರೀ ಸಂದೇಶ ಅನುಗ್ರಹಿಸಿದ ಅವರು, ಬಾಲ್ಯದಲ್ಲೇ ಮಕ್ಕಳನ್ನ ಮಠಕ್ಕೆ ಕರೆತಂದು ನಮ್ಮ ಆಚಾರ ವಿಚಾರಗಳು, ಸಂಸ್ಕೃತಿ ಪರಂಪರೆ, ಆಹಾರ ವಿಹಾರಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸ ಆಗಬೇಕು. ಯುವ ಚೇತನಗಳಿಗೆ ದಿವ್ಯತೆ ಸಿಗೋದು ಸತ್ಪಥದಲ್ಲಿ ನಡೆದಾಗ. ವ್ಯವಸ್ಥೆಗೆ ಪೂರಕವಾಗಿ ಬದುಕಬೇಕು. ಯೌವನ ಎನ್ನುವುದು ಬದುಕು ಕಟ್ಟುವ ಕಾಲವೂ ಹೌದು, ಬದುಕು ಮುರಿಯುವ ಘಟ್ಟವೂ ಹೌದು. ಸತ್ಪಥದಲ್ಲಿ ನಡೆದ್ರೆ ರಾಮನಾಗುತ್ತಾನೆ, ದುಷ್ಟ ಹಾದಿ ಹಿಡಿದ್ರೆ ರಾವಣರಾಗ್ತಾರೆ. ವಿಜ್ಞಾನ ಹಾಗೂ ಆಧ್ಯಾತ್ಮ ಒಂದೇ ನಾಣ್ಯದ ಎರಡು ಮುಖಗಳು. ವಿಜ್ಞಾನಿಗೂ ಶ್ರದ್ಧೆ ಇದೆ, ಅಜ್ಞಾನಿಗೂ ಶ್ರದ್ಧೆ ಇದೆ, ಅರೆಜ್ಞಾನಿಗೆ ಮಾತ್ರ ಶ್ರದ್ಧೆ ಇರೋದಿಲ್ಲ ಎಂದು ಬಣ್ಣಿಸಿದ್ರು.
ತಪ್ಪಿಸುವಂಥದ್ದು ಎಷ್ಟೋ ಬಾರಿ. ಆದರೆ ಇದು ಬದುಕಿಗೆ ದಿಕ್ಕು ಕೊಡುವಂಥ ಒಂದು ಆಕರ್ಷಣೆ ಮಠದಲ್ಲಿ ಸಾವಿರ ವರ್ಷಗಳಿಂದ ಇದೆ. ಒಮ್ಮೆ ಒಳಪಡಿಸ್ಬೇಕು, ಆ ಆಕರ್ಷಣೆಗೆ ಒಮ್ಮೆ ಒಳಪಡಿಸ್ಬೇಕು. ಇಸ್ರೋ ಅದನ್ನು ತುಂಬ ಚೆನ್ನಾಗಿ ಹೇಳ್ಬೋದು ಅಂತ. ಒಂದು ಸಾರಿ ಆ ಗುರುತ್ವಾಕರ್ಷಣೆ ವಲಯದೊಳಗೆ ಕರ್ಕೊಂಡೋಗಿ ಬಿಟ್ಟರೆ ಆಮೇಲೆ ಸುತ್ತ ಹೊಡಿತಾ ಇರ್ತದೆ ಅದು. ನೀವೀಗ ಚಂದ್ರನ ಹತ್ತಿರ ಒಂದ್ಸರಿ ಕರ್ಕೊಂಡೋಗಿ ಬಿಟ್ಟರೆ ಆ ಉಪಗ್ರಹ ಚಂದ್ರನ ಸುತ್ತ ಸುತ್ತಾ ಇರ್ತದೆ. ಅಲ್ಲಿವರೆಗೆ ಕರ್ಕೊಂಡು ಹೋಗೋ ಕೆಲಸ ನಮಗುಂಟು, ಇಸ್ರೋ ಮಾಡಿದ ಕೆಲಸ ನಿಮಗೆಲ್ಲ ಉಂಟು ಅಂತ. ಈ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾ ಇದೆ ಅಂತ ಯಾರು ತಂದು ಬಿಟ್ಟರೋ ಗೊತ್ತಿಲ್ಲ ಭೂಮಿಯನ್ನು. ಆದರೆ ಲಕ್ಷೋಪಲಕ್ಷ ಕೋಟ್ಯನು ಕೋಟಿ ವರ್ಷಗಳಿಂದ ಸೂರ್ಯನ ಸುತ್ತ ತನ್ನದೇ ಪಥದಲ್ಲಿ ಅದು ಸುತ್ತುತ್ತಾ ಇದೆ ಅಂತ. ಹಾಗಾಗಿ ಈ ಗುರುತ್ವಾಕರ್ಷಣ ವಲಯ, ಇಲ್ಲಿ ಗುರು ಶಬ್ದ ಇದೆ ನೋಡಿ ಇಲ್ಲಿ ಅಂತ ಒಂದು ಅಕ್ಷರ ಸೇರಿಸೋಣ ಬೇಕಾದ್ರೆ. ಗುರು ತತ್ವಾಕರ್ಷಣ ವಲಯಕ್ಕೆ ನೀವು ಮಕ್ಕಳನ್ನು ಕರ್ಕೊಂಡು ಬಂದು ಬಿಟ್ಟರೆ ಅವರು ಅಲ್ಲೇ ಸುತ್ತುತ್ತಾ ಇರ್ತಾರೆ, ದಾರಿ ತಪ್ಪಿ ಮತ್ತೆ ಎಲ್ಲಿ ಕೂಡ ಹೋಗೋದಿಲ್ಲ ಅವರು. ಅದೇ ಕಕ್ಷೆಯಲ್ಲಿ ಅದೇ ಪಥದಲ್ಲಿ ಅವರು ಸುತ್ತುತ್ತಾ ಇರ್ತಾರೆ. ನೀವು ಕೃತಾರ್ಥರು, ಆಮೇಲೆ ನಿಮಗೇನು ಕೆಲಸ ಇಲ್ಲ. ನಿಮಗೆ ಅವರೇ ಮಾಹಿತಿ ಕೊಡ್ತಾರೆ. ಆ ಉಪಗ್ರಹಗಳು ಮಾಹಿತಿ ಭೂಮಿಗೆ ಕೊಡುವ ಹಾಗೆ ಅವರು ಮಠದ ಸುತ್ತ ಸುತ್ತದ ಅಲ್ಲಿ ಏನಾಗ್ತಾ ಉಂಟು, ಎಂಥ ಕಾರ್ಯಕ್ರಮ ಉಂಟು, ಏನು ವಿಶೇಷ ಉಂಟು, ನಿಮ್ಗೆ ಅವರೇ ವರದಿ ಕೊಡ್ತಾರೆ ಅಂತ. ಹಾಗಾಗಿ ಎಳೆ ವಯಸ್ಸಿನಲ್ಲಿ ಮಕ್ಕಳನ್ನು ಮಠಕ್ಕೆ ಕರ್ಕೊಂಡು ಬರಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ನಾವು ಯುವಕರಿಗೆ ಹೇಳ್ತಾ ಇರ್ತಕ್ಕಂಥದ್ದು. ತಂದೆ ತಾಯಿಗಳು, ನೀವು ಹೊಸ ತಂದೆ ತಾಯಿಗಳು ಏನಾಗ್ತೀರಿ, ನಿಮ್ಮ ಮಕ್ಕಳನ್ನು ಮಠಕ್ಕೆ ಕರ್ಕೊಂಡು ಬರಬೇಕು. ಎಷ್ಟೋ ಮಕ್ಕಳಿಗೆ ನಾವು ಇಲ್ಲಿಂದ ಹೆಸರು ಕೊಡಲಾಗ್ತದೆ, ಸಾವಿರಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ. ಒಳ್ಳೆ ಪರಂಪರೆ, ಒಳ್ಳೆ ಅಭ್ಯಾಸ ಅದು. ನಿಮಗೇನು ಹೆಸರು ಸಿಕ್ಕೋದಿಲ್ಲ ಅಂತಲ್ಲ ಬೇರೆ ಕಡೆಗೆ, ಆದರೆ ಹೆಸರು ಗುರುಪೀಠದಿಂದ ಸಿಕ್ಕಿದಾಗ ಜೀವನ ಪರ್ಯಂತ ಜೀವದ ಮೇಲೆ ಮುದ್ರೆ ಬಿತ್ತು ಒಂದು ಅಂತ. ನನಗೆ ಹೆಸರಿಟ್ಟವರು ಗುರುಗಳು ಅಂತ, ಜೀವನ ಪರ್ಯಂತ ಅವನು ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗುರುಗಳ ಹೆಸರಿಟ್ಟವರು ಅಂತ ಒಂದು ಬಾಂಧವ್ಯ, ಶಾಶ್ವತ ಬಾಂಧವ್ಯ ಏರ್ಪಟ್ಟಿತು ನೋಡಿ ಅಂತ. ಈ ನಮ್ಮ ಯುವಕ ತಂದೆ ತಾಯಿಗಳು ಈ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ತುಂಬ ಜನ ಅವರು ಕಾಯ್ತಾರೆ, ವಿವರ ಕೊಟ್ಟು ಹೆಸರು ಬೇಕು ಅಂತ ಕಾಯ್ತಾರೆ ಅಂತ. ಕೊಟ್ಟ ಹೆಸರನ್ನು ಎಷ್ಟೋ ಯುವಕರು ಯಾವ ಷರತ್ತು ಇಲ್ಲದೆ ಕೊಟ್ಟ ಹೆಸರು ತಗೊಳ್ತೇನೆ ಅಂತ, ಯಾವ ಹೆಸರು ಕೊಟ್ಟರು ಕೂಡ ಅಂತ ಹಾಗೆ ತಗೊಳ್ಳೋದುಂಟು ಅಂತ. ಹಾಗಾಗಿ ಈ ಒಂದು ಸಂಬಂಧವನ್ನು ಸಂಸ್ಥಾಪನೆ ಮಾಡಬೇಕಾದಂಥ ಅಗತ್ಯ ಇದೆ. ಆಗ ಯುವಕರು ಸಹಜವಾಗಿ ಮಠಕ್ಕೆ ಬರ್ತಾರೆ, ಬರಬೇಕು.
ಬರಬೇಕು. ಮಠದ ಭವಿಷ್ಯತ್ತಿಗಾಗಿಯೂ ಕೂಡ ಯುವಕರು ಬೇಕು, ಹಾಗೆ ಅವರ ಭವಿಷ್ಯತ್ತಿಗಾಗಿ ಕೂಡ ಯುವಕರು ಬೇಕು ಅಂತ, ಯುವಕರು ಮಠಕ್ಕೆ ಬರಬೇಕು ಅಂತ. ಯಾಕೆಂದರೆ ನಿಮಗೆ ಎಲ್ಲವೂ ಹೊರಗಡೆ ಸಿಗ್ತದೆ, ಆದರೆ ಆ ದಿವ್ಯತೆ ನಿಮಗೆ ಇಲ್ಲಿಯೇ ಸಿಗುವಂಥದ್ದು. ದಿಶೆ, ಜೀವನದ ಸರಿಯಾದ ದಿಶೆ ನಿಮಗೆ ಮಠದಲ್ಲಿ ಸಿಗುವಂಥದ್ದು ಅಂತ ಅದನ್ನು ನೀವು ಪಡ್ಕೊಳ್ಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ನಮಗೆ ರಾಮಾಯಣದ ಒಂದು ಸಂದರ್ಭ ಹೀಗೆ ಸುಮ್ಮನೆ ನಮಗೆ ನೆನಪಾಯಿತು. ಅದು ವಿರಾಧ ವಧೆಯ ಬಳಿಕ, ವಿರಾಧನ ವಧೆಯ ಬಳಿಕ ವಿರಾಧ ಸಾಯುವಾಗ ರಾಮನಿಗೆ ಹೇಳಿ ಹೋಗ್ತಾನೆ, ಇಲ್ಲಿಂದ ಅನತಿ ದೂರದಲ್ಲಿ ಶರಭಂಗ ಮಹರ್ಷಿಗಳ ಆಶ್ರಮ ಉಂಟು, ಅಲ್ಲಿಗೆ ನೀನು ಹೋಗಬೇಕು ರಾಮ, ಅಲ್ಲಿ ಕಾರ್ಯ ಇದೆ ಅಂತ. ಹಾಗೆ ಶರಭಂಗ ಆಶ್ರಮಕ್ಕೆ, ಶರಭಂಗ ಅಂತ ಮಹರ್ಷಿ ಹೆಸರು, ಕೊನೆಯ ಹಂತದಲ್ಲಿರ್ತಾನೆ, ಬದುಕಿನ ಕೊನೆಯ ಹಂತದಲ್ಲಿ ಅವನು. ಆ ಕೊನೆಯ ಕ್ಷಣದಲ್ಲಿ ರಾಮನ ದರ್ಶನ ಆಗಬೇಕು ಆ ಶರಭಂಗ ಮಹರ್ಷಿಗೆ. ರಾಮ ಹೋಗ್ತಾ ಇರ್ತಾನೆ. ಇನ್ನೇನು ಶರಭಂಗಾಶ್ರಮವನ್ನು ಪ್ರವೇಶ ಮಾಡಬೇಕು ಎನ್ನುವಾಗ ಅದು ಹತ್ತಿರ ಕಾಣ್ತಾ ಇದೆ ಆಶ್ರಮ. ಒಂದು ಕೌತುಕವನ್ನು ಅವನು ನೋಡ್ತಾನೆ. ಆಕಾಶದಲ್ಲಿ ಬೆಳಕು, ದೊಡ್ಡ ಪ್ರಭೆ, ಒಂದು ರಥ ಬಂದು ನಿಂತಿದೆ, ಆಕಾಶದಲ್ಲಿ ನಿಂತಿದೆ ಒಂದು ರಥ. ಪ್ರತಪಂತಮೇವಾದಿತ್ಯಂ, ಸೂರ್ಯೋದಯವಾದಂತೆ ಇತ್ತಂತೆ ಆ ರಥದ ಒಂದು ಪ್ರಭೆ ಅಂತ. ಆ ರಥದೊಳಗೆ ಒಬ್ಬ ದಿವ್ಯ ಪುರುಷ, ಕಟ್ಟಿದ ಕುದುರೆಗಳು ಹಸಿರು, ಅದೆಲ್ಲ ಕುರುಹುವುದು. ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ನೋಡು, ಈ ಹಸಿರು ಕುದುರೆಗಳನ್ನು ಕಟ್ಟಿ ಅಂತರಿಕ್ಷದಲ್ಲಿ ನಿಲ್ಲುವ ರಥ ಇಂದ್ರನದ್ದು, ಇದು ಇಂದ್ರನ ರಥ, ಇಂದ್ರನ ಕುದುರೆಗಳು ಇವು ಅಂತ. ಇಷ್ಟೇ ಆದ್ರೆ ನಾವು ಇವತ್ತು ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ರಾಮ ಮುಂದುವರೆದು ಹೇಳ್ತಾನೆ, ನೋಡು ಲಕ್ಷ್ಮಣ, ಇಂದ್ರನ ರಥದ ಸುತ್ತ ನೂರು ನೂರು ಜನ ದೇವಪುರುಷರು ಸುತ್ತುವರೆದು ನಿಂತಿದ್ದಾರೆ, ಆಕಾಶದಲ್ಲಿ ನಿಂತಿದ್ದಾರೆ. ಅವ್ರು ಹೇಗಿದ್ದಾರೆ ಅಂದ್ರೆ, ಯುವಾನಃ ಯುವಕರು, ಖಡ್ಗಪಾಣಿಯ ಕೈಲಿ ಖಡ್ಗ ಇದೆ, ವಿಸ್ತೀರ್ಣ ವಿಪುಲೋರಸ್ಕಾಹ ವಿಶಾಲವಾಗಿರ್ತಕ್ಕಂಥ ವಕ್ಷಸ್ಥಲ ಅವರಿಗೆಲ್ಲ, ಪರಿಘಾಯುಧವನ್ನು ಹೋಲುವಂಥ ಬಾಹುಗಳು, ಕೆಂಪು ಬಟ್ಟೆ, ಹೆಬ್ಬುಲಿಗಳಂತೆ ಇದ್ದಾರೆ ಅಂತ, ಪರಾಕ್ರಮಿಗಳು ಅಂತ, ತೇಜಸ್ವಿಗಳು ಅಂತ. ಇಷ್ಟು ಹೇಳಿ ಇನ್ನೊಂದು ಸಂಗತಿಯನ್ನು ರಾಮ ಹೇಳ್ತಾನೆ, ನೋಡು, ಇವರೆಲ್ಲರಿಗೂ 25 ವರ್ಷದ ಪ್ರಾಯ ಅಂತ. ಅವರ ರೂಪ ಇದೆಯಲ್ಲ, 25 ವರ್ಷದ ಶರೀರ ಅದು, 25 ವರ್ಷದ ರೂಪ ಅದು. ಏತದ್ಧಿ ಕಿಲ ದೇವಾನಾಂ ವಯೋ ಭವತಿ ನಿತ್ಯದ ರೂಪಂ ಬಿಭ್ರತಿ ಸೌಮಿತ್ರೆ ಪಂಚವಿಂಶತಿ ವಾರ್ಷಿಕಂ, ಪಂಚವಿಂಶತಿ ವಾರ್ಷಿಕಂ ರೂಪಂ ಬಿಭ್ರತಿ. 25 ವರ್ಷ ಆದಾಗ ಯಾವ ಒಂದು ರೂಪ ಇರ್ತದೋ ಆ ರೂಪವನ್ನು ಧಾರಣೆ ಮಾಡಿದ್ದಾರೆ ಇವರೆಲ್ಲರೂ ಕೂಡ ಅಂತ. ಇದು ದೇವತೆಗಳ ವಯಸ್ಸು, ನಿತ್ಯ ವಯಸ್ಸು ದೇವತೆಗಳು. 26 ವರ್ಷ ಆಗೋದೇ ಇಲ್ಲ ಅಂತ, 25ಕ್ಕೆ ಸ್ಥಿರ ಅದು, ಹಿಂದಕ್ಕೂ ಹೋಗೋದಿಲ್ಲ ಮುಂದಕ್ಕೂ ಬರೋದಿಲ್ಲ ಅಂತ. ಶಾಶ್ವತವಾಗಿ ಅದೇ ವಯಸ್ಸಲ್ಲಿ ಇರ್ತಾರೆ ಅವರು, ಅದೇ ರೂಪದಲ್ಲಿ ಇರ್ತಾರೆ. ಒಮ್ಮೆ ಆಸೆ ಆಗ್ತದಲ್ವಾ ಕೇಳಿದಾಗ, ಯಾಕೆ ನಾವು ಹಾಗಿರಬಾರ್ದಾಗಿತ್ತು, ಆ ಚಿರತಾರುಣ್ಯ ನಮಗೂ ಯಾಕೆ ಬರಬಾರ್ದಿತ್ತು ಅಂತ ಅನ್ನಿಸ್ತದೆ ಅಲ್ವಾ? ಏನು ರಹಸ್ಯ?
ಆ ಚಿರತಾರುಣ್ಯದ ಶಾಶ್ವತ ಯೌವನದ ರಹಸ್ಯ ಏನು? ಹೂವು ಬಾಡಬಾರ್ದು, ಅರಳಿಯೇ ಇರಬೇಕದು. ರಹಸ್ಯ ಏನು? ದೇವತ್ವವೇ ರಹಸ್ಯ. ದೇವತ್ವದೊಟ್ಟಿಗೆ ಚಿರತಾರುಣ್ಯ ಚಿರಯೌವನ ಇರ್ತಕ್ಕಂಥದ್ದು ಅಂತ. ದೇವತ್ವ ಅಂದ್ರೆ ಏನು? ದೇವರು ಅಂದ್ರೆ ಏನು ಅರ್ಥ ಆಗ್ಬೇಕು ಅಂದ್ರೆ ದಾನವರು ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು ನಮ್ಗೆ. ದಾನವರು ಅಂದ್ರೆ ಏನು? ವ್ಯವಸ್ಥೆಯನ್ನು ಮುರಿಯುವವರು ಅವರು, ಸೃಷ್ಟಿಗೆ ವಿರುದ್ಧವಾಗಿ ಕಾರ್ಯ ಮಾಡ್ತಕ್ಕಂಥವ್ರು, ಇನ್ನೊಬ್ಬರನ್ನು ಪೀಡಿಸುವಂಥವ್ರು. ಇದಕ್ಕೆ ತದ್ವಿರುದ್ಧ ದೇವತ್ವ ಅಂದ್ರೆ ಏನು? ಸೃಷ್ಟಿಗೆ ಯಾರು ಪೂರಕವಾಗಿರ್ತಾನೋ, ವ್ಯವಸ್ಥೆಯ ಒಂದು ಭಾಗವಾಗಿ ಯಾರು ಇರ್ತಾನೋ, ಯಾರು ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾ ಇರ್ತಾನೋ ನಿರಂತರವಾಗಿ, ಪೀಡಿಸುವುದಲ್ಲ, ಅದು ದೇವತ್ವ ಅಂತ. ಯಾರು ಹೀಗೆ ಬದುಕ್ತಾರೋ ಅವರಿಗೆ ಮುಪ್ಪಿಲ್ಲ ಅಂತ, ಅವರಿಗೆ ಸಾವೂ ಇಲ್ಲ. ಯಾಕೆಂದ್ರೆ ಅವರ ನಾಮಧೇಯ ಶಾಶ್ವತ, ಅವರ ಕೀರ್ತಿ ಶಾಶ್ವತ, ಜನರ ಹೃದಯದಲ್ಲಿ ಅವರು ಶಾಶ್ವತವಾಗಿರ್ತಾರೆ. ಅವರಿಗೆ ಸಾವು ಅಂತಲೇ ಇಲ್ಲ, ನಾಶ ಅಂತಲೇ ಇಲ್ಲ ಅಂತ. ಹಾಗಾಗಿ ದೇವರಂತೆ ನಾವು ಬಾಳಿದರೆ ನಮಗೆ ವಯಸ್ಸಾಗುವುದು ಅಂತಲೇ ಇಲ್ಲ ಅಂತ. ಸಾತ್ವಿಕ ಬಾಳುವೆಯನ್ನು ಬಾಳ್ಬೇಕು. ಅಸಾತ್ವಿಕವಾದ್ದನ್ನು, ತಾಮಸವಾಗಿದ್ದನ್ನು, ರಾಜಸವಾದ್ದನ್ನು ಮಾಡಬಾರ್ದು. ಯಾಕೆಂದ್ರೆ ಈ ತಾಮಸ ರಾಜಸ ಎಲ್ಲ ಏನು ಅಂದ್ರೆ ಅದು ವ್ಯವಸ್ಥೆಯ ವಿರುದ್ಧ ಹೋಗ್ತದೆ, ಸೃಷ್ಟಿಯ ವಿರುದ್ಧ ಹೋಗ್ತದೆ, ನಿಸರ್ಗದ ವಿರುದ್ಧ ಹೋಗ್ತದೆ. ಅದು ಸಹಜ ನಡೆಯನ್ನು ಹಾಳು ಮಾಡ್ತದೆ. ಅದು ಬೇಗ ಮುಪ್ಪನ್ನು ತಂದು ಕೊಡ್ತದೆ, ರೋಗವನ್ನು ತಂದು ಕೊಡ್ತದೆ, ಸಾವನ್ನು ತಂದು ಕೊಡ್ತದೆ, ಕ್ಲೇಶವನ್ನು, ಮನಃಶಾಂತಿಯನ್ನು ಹಾಳು ಮಾಡ್ತದೆ, ಕ್ಲೇಶವನ್ನು ತಂದು ಕೊಡ್ತದೆ. ಹಾಗಾಗಿ ದೇವತ್ವವೇ ಚಿರತಾರುಣ್ಯ. ದೇವರಂತೆ ಬಾಳ್ಬೇಕು, ದೇವತ್ವದೊಂದಿಗೆ ಬಾಳ್ಬೇಕು. ಇದೊಂದೇ ದಾರಿ ಇರ್ತಕ್ಕಂಥದ್ದು, ಬೇರೆ ದಾರಿ ಇಲ್ಲ, ಇದೊಂದೇ ದಾರಿ ಇರ್ತಕ್ಕಂಥದ್ದು ಅಂತ. ನೋಡಿ, ಯೌವನ ಇದೆಯಲ್ಲ, ಯೌವನ ಏನಿದು ಅಂದ್ರೆ ಬದುಕಿನ ಪ್ರೈಮ್ ಟೈಮ್ ಅದು, ಹಾಗನ್ಬಹುದು. ಅದು ಪ್ರೈಮ್ ಟೈಮ್ ಅಂದ್ರೆ ಏನು? ಮೇಕ್ ಆರ್ ಬ್ರೇಕ್ ಸಂದರ್ಭ ಅಂಥದ್ದು ಅಂತ. ನೀವು ಬದುಕನ್ನು ಕಟ್ಟಬಹುದು ಆ ಸಮಯದಲ್ಲಿ, ಬದುಕನ್ನು ಶಾಶ್ವತವಾಗಿ ಹಾಳು ಮಾಡಿಕೊಳ್ಳಲು ಕೂಡ ಬಹುದು. ನೀವು ಯುವಕರಾಗಿದ್ದಾಗ ಎಷ್ಟು ಸಂಪಾದನೆ ಮಾಡ್ಬೋದು ಅಂದ್ರೆ ಜೀವನ ಇಡೀ ಸಾಕು, ಅಷ್ಟು ಸಂಪಾದನೆ ಮಾಡ್ಬೋದು ಅಲ್ವಾ? ಮತ್ತೆ ರಿಟೈರ್ಮೆಂಟ್ ಇದೆ, ಮತ್ತೆ ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ವಾನಪ್ರಸ್ಥ ಇದೆ. ಮತ್ತೆ ಇಡೀ ಜೀವನ ದುಡಿಯುವಂಥದ್ದಲ್ಲ, ಈ ಪ್ರೈಮ್ ಟೈಮ್ನಲ್ಲೇ ದುಡಿಯುವಂಥದ್ದು. ಇಡೀ ಜೀವನಕ್ಕೆ ಸಾಕಾಗುವಷ್ಟು ಆಗಲೇ ದುಡಿಬೇಕು. ಹಾಗಾಗಿ ಜೀವನವಿಡೀ ಸಾಕಾಗುವಷ್ಟು ಸಂಪಾದನೆಯನ್ನು ಕೂಡ ಮಾಡ್ಬೋದು ಈ ಸಮಯದಲ್ಲಿ. ಹಾಗೆ ಜೀವನವಿಡೀ ತೀರಿಸಲಾಗದಷ್ಟು ಸಾಲವನ್ನು ಕೂಡ ಮಾಡ್ಬೋದು. ಈಗ ಮಾಡಿದ ಪಾಪಗಳಿದೆಯಲ್ಲ, ಜೀವನದಲ್ಲಿ ಮಾಡಿದ ಪಾಪಗಳು ಇಡೀ ಜೀವನ ನೀವು ತೊಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಆ ಕಲೆ ಹೋಗೋದೇ ಇಲ್ಲ, ಅದನ್ನು ಮಾಡ್ಬೋದು. ಅದರಿಂದ ಹೇಳಿದ್ದು ಇದು ಕಟ್ಟುವ ಸಮಯವೂ ಹೌದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಎಲ್ಲವನ್ನು ಹಾಳು ಮಾಡಿಕೊಳ್ಳುವ ಸಂದರ್ಭ ಕೂಡ ಹೌದು. ಶಕ್ತಿ ಇದೆ ನೋಡಿ. ಯೌವನ ಅಂದ್ರೆ ಏನು? ಶಕ್ತಿ. ಯೌವನ ಅಂದ್ರೆ ಏನು? ಉತ್ಸಾಹ. ಯೌವನ ಅಂದ್ರೆ ಏನು? ನವನಮತೆ. ಇದೆಲ್ಲ ಒಳ್ಳೆ ದಾರಿಗೆ ಹೋಗ್ಬೇಕಲ್ಲ, ದಾರಿ ತಪ್ಪಿ ಹೋಗ್ಬಾರ್ದಲ್ಲ.
ಶ್ರೀಮಠದಿಂದ ವಿಷ್ಣುಗುಪ್ತ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಇಸ್ರೋದ ಬಾಹ್ಯಾಕಾಶ ವಿಭಾಗದ ಹಿರಿಯ ವಿಜ್ಞಾನಿ ಡಾಕ್ಟರ್ ರಾಧಾಕೃಷ್ಣ ವಾಟೇಡ್ಕರ್, ಇಸ್ರೋ ಇಂದು ಜಾಗತಿಕ ಮಟ್ಟದಲ್ಲಿ ಉನ್ನತ ಸಾಧನೆಗಳನ್ನ ಮಾಡ್ತಿದೆ. ಪ್ರಾಚೀನ ಪರಂಪರೆಯನ್ನ ಆಧರಿಸಿದ ವಿಜ್ಞಾನ ಸರ್ವಶ್ರೇಷ್ಠ. ಇಡೀ ವಿಶ್ವಕ್ಕೆ ಧರ್ಮ ಎಂಬ ಅದ್ಭುತ ವಿಜ್ಞಾನವನ್ನ ನೀಡಿದ್ದು ನಮ್ಮ ಹೆಮ್ಮೆ. ಯುವಕರು ಕುತೂಹಲದ ಬೆನ್ನು ಹತ್ತಿದಾಗ ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂದು ಹೇಳಿದರು.
ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಗುರುಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ವೇದಿಕೆಯಲ್ಲಿ ಉಪಸ್ಥಿತಿರುವ ಗಣ್ಯರೇ, ಶ್ರೀ ಅಶೋಕ್ ಹಾರ್ನಹಳ್ಳಿ ಸರ್ ಅವರೇ, ಮತ್ತು ಇತರ ಸಾಧಕ, ಇವತ್ತು ಗುರುಗಳಿಂದ ಸನ್ಮಾನಿತರಾದ ಎಲ್ಲ ಸಾಧಕ ಬಂಧುಗಳೇ, ಹಾಗೆ ಸಭೆಯಲ್ಲಿರುವ ಎಲ್ಲ ಹಿರಿಯರೇ, ವಿದ್ಯಾರ್ಥಿ ಬಂಧುಗಳೇ, ಗುರುಗಳೇ, ನಾವು ಟೆಕ್ನಿಕಲ್ ಪರ್ಸನ್, ಸೊ ನಮಗೆ ಹಾಗೆ ಟೆಕ್ನಿಕಲ್ ವಿಷಯದ ಬಗ್ಗೆ ಪವರ್ ಪಾಯಿಂಟ್ ಹಿಡ್ಕೊಂಡು ಭಾಷಣ ಮಾಡೋದು ಅದು ಸುಲಲಿತವಾಗಿ ಬರುತ್ತೆ. ಆದರೂ ನಿಮ್ಮ ಆಶೀರ್ವಾದದಿಂದ ಸಣ್ಣ ಪ್ರಯತ್ನ. ಈಗ ಪ್ರಪ್ರಥಮವಾಗಿ ಈ ಪುಣ್ಯಕ್ಷೇತ್ರದಲ್ಲಿ, ಈ ಸುಂದರವಾದ ಪರಿಸರದಲ್ಲಿ, ಈ ಶುಭ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳಿಂದ ನಮಗೆ ಕೊಟ್ಟ ಸನ್ಮಾನ, ಇದಕ್ಕೆ ನಾನು ನನ್ನ ಪುಣ್ಯ ಅಂತ ತಿಳ್ಕೊಳ್ತೀನಿ ಹಾಗೂ ನಾನು ಧನ್ಯ. ಇದನ್ನು ನಾನು ಈಗ ಕೆಲಸ ಮಾಡುತ್ತಿರುವ ಸಂಸ್ಥೆ ಇಸ್ರೋಗೆ ಕೊಟ್ಟ ಗೌರವ ಅಂತ ತಿಳಿಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಂಗೆ ಚಂದ್ರಯಾನ 3 ಇತ್ತೀಚೆಗೆ ಉಡಾವಣೆಗೊಂಡಾಗ ಗುರುಗಳ ಒಂದು ಸಂದೇಶದ ವಿಡಿಯೋ ನಾನು ನೋಡಿದ್ದೆ. ಅದು ಉಡಾವಣೆಗೊಂಡು ಸುಮಾರು ಒಂದು ತಿಂಗಳ ಕಾಲ ಚಂದ್ರನಲ್ಲಿಗೆ ಹೋಗುವ ಸಂದರ್ಭದಲ್ಲಿ ಗುರುಗಳ ಸಂದೇಶ ನಮ್ಮೆಲ್ಲರ ಹೃದಯ ಹೋಗ್ತಾ ಇದೆ ಅಂತ ಹೇಳುವ ಸಂದೇಶವನ್ನು ನಾನು ನೋಡಿದ್ದೆ. ಹಾಗೆ ಎಲ್ಲ, ಯಾಕೆಂದ್ರೆ ಚಂದ್ರಯಾನ ಅಥವಾ ಅದರ ನಂತರದ ಆದಿತ್ಯ, ಈ ಎಲ್ಲ ದೊಡ್ಡ ದೊಡ್ಡ ಯೋಜನೆಗಳು ಹಲವಾರು ಹಲವಾರು ವಿಜ್ಞಾನಿಗಳ ಮತ್ತು ತಂತ್ರಜ್ಞರ ಒಂದು ಪ್ರಯತ್ನದಿಂದ ನಡೆಯುವಂಥದ್ದು. ಇದರಲ್ಲಿ ಇದೊಂದು ದೊಡ್ಡ ಟೀಮ್ ವರ್ಕ್. ಸೊ ಈ ಟೀಮ್ ವರ್ಕ್ ಸಕ್ಸಸ್ ಆಗಬೇಕಾದ್ರೆ ಪ್ರತಿಯೊಬ್ಬರದ್ದು ಅವರವರ ಕೊಡುಗೆ ಅತ್ಯಂತ ಅಗತ್ಯ. ಅದಕ್ಕೋಸ್ಕರ ನಾನು ಇವತ್ತು ನನಗೆ ಸಿಕ್ಕಿದ ಈ ವಿಷ್ಣುಗುಪ್ತ ಪ್ರಶಸ್ತಿ ಇದು ಇಸ್ರೋಗೆ ಸಂದ ಪ್ರಶಸ್ತಿ ಅಂತ ತಿಳಿಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಈ ಎಲ್ಲರ ಪ್ರಯತ್ನದೊಂದಿಗೆ 140 ಕೋಟಿ ಭಾರತೀಯರು, ಹಿರಿಯರು ಮತ್ತು ಪೂಜ್ಯ ಗುರುಗಳಂತಹವರ ಆಶೀರ್ವಾದ, ಅನುಗ್ರಹ, ಪ್ರೀತಿ ತುಂಬ ಮುಖ್ಯ ಅಂತ ತಿಳಿಲಿಕ್ಕೆ ನಾನು ಬಯಸ್ತೇನೆ. ಸೊ ಇಂತಹ ಸಾಧನೆ, ಇಸ್ರೋದ ಸಂಸ್ಥೆಯ ಸಾಧನೆ, ನಮ್ಮದೆಲ್ಲ ಅದರಲ್ಲಿ ಸಣ್ಣ ಸಣ್ಣ ಕೊಡುಗೆಗಳಿರ್ತವೆ. ಈ ಸಂಸ್ಥೆಯ ಸಾಧನೆಗೆ ಒಂದು ಮುಖ್ಯ ಕಾರಣ ಅಂದರೆ ಈ ಸಂಸ್ಥೆಯನ್ನು ಸ್ಥಾಪಿಸಿದ ಹಿರಿಯರು ಹಾಗೂ ಅವರು ಹಾಕಿಕೊಟ್ಟ ಒಂದು ದಾರಿ, the vision ಅಂತ ಹೇಳ್ತೀವಿ. ಸೊ ವಿಕ್ರಮ್ ಸಾರಾಭಾಯಿ ಇರ್ಬೋದು, ಪ್ರೊಫೆಸರ್ UR Rao ಇರ್ಬೋದು, ಅಂತಹ ಮಹನೀಯರು ನಮಗೆ ಹಾಕಿಕೊಟ್ಟಂತಹ ಆ ಒಂದು ವಿಷನ್ ತುಂಬ ಇಂಪಾರ್ಟೆಂಟ್. ಆ ವಿಷನನ್ನು ಫಾಲೋ ಮಾಡಿ ಇಂದು ಇಸ್ರೋ ದೇಶ ವಿದೇಶಗಳಲ್ಲಿ ಮನ್ನಣೆ ಪಡಲಿಕ್ಕೆ ಸಾಧ್ಯವಾಗಿದೆ. ಅದೇ ರೀತಿ ಇಲ್ಲಿನೂ ನಾನು ಪೂಜ್ಯ ಗುರುಗಳ ಮಾರ್ಗದರ್ಶನದಲ್ಲಿ ವಿಷ್ಣುಗುಪ್ತ ವಿದ್ಯಾಪೀಠ ಆಧುನಿಕ ವಿಜ್ಞಾನ ಮತ್ತು ಪುರಾತನ ಜ್ಞಾನ ಇವುಗಳ ಒಂದು ಬ್ಯಾಲೆನ್ಸ್ಡ್ ಅಪ್ರೋಚಲ್ಲಿ ಬೆಳೆಯುತ್ತಿರುವುದನ್ನು ನೋಡ್ತಾ ಇದ್ದೀನಿ. ಸೊ ಖಂಡಿತ ಮುಂದೊಂದಿನ ಈ ವಿಷ್ಣುಗುಪ್ತ ವಿದ್ಯಾಪೀಠ ಹೆಸರು ಮಾಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಗುರುಗಳ ಯೋಜನೆ ಮತ್ತು ಮಾರ್ಗದರ್ಶನ ಅನುಗ್ರಹದಿಂದ ಇದು ಖಂಡಿತವಾಗಿ ಸಾಧ್ಯವಾಗಲಿದೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಹಳ್ಳಿ ಮಾತನಾಡಿ, ಸನಾತನ ಧರ್ಮದ ಬಗ್ಗೆ ಆತ್ಮಾಭಿಮಾನ ಎಲ್ಲ ಭಾರತೀಯರಲ್ಲಿ ಇರಬೇಕು. ಸನಾತನ ಧರ್ಮವನ್ನ ನಿರ್ಮೂಲನೆ ಮಾಡಲು ಹೊರಟವರು ಸರ್ವನಾಶವಾದ ಉದಾಹರಣೆಗಳು ಇತಿಹಾಸದುದ್ದಕ್ಕೂ ಇವೆ. ಸನಾತನ ಧರ್ಮ ಎಲ್ಲರಿಗೂ ಒಳಿತು ಬಯಸುವಂಥದ್ದು. ಬ್ರಾಹ್ಮಣರನ್ನ ಟೀಕಿಸಿದ್ರೆ ಸನಾತನ ಧರ್ಮವನ್ನ ದುರ್ಬಲಗೊಳಿಸುವುದು ಸುಲಭ ಎನ್ನುವ ಭಾವನೆಯಿಂದ ಇಂತಹ ದಾಳಿಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಸನಾತನ ಧರ್ಮಕ್ಕೆ ಧಕ್ಕೆ ಬಂದಾಗ ಎಲ್ಲರೂ ಸಂಘಟಿತರಾಗಿ ಹೋರಾಡಬೇಕೆಂದು ಕರೆ ನೀಡಿದರು.
ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದದಲ್ಲಿ ನನ್ನ ಸಾಷ್ಟಾಂಗ ಪ್ರಣಾಮಗಳು. ವೇದಿಕೆ ಮೇಲೆ ಈಗ ತಾನೇ ಸನ್ಮಾನಿತರಾದಂಥ ರಾಧಾಕೃಷ್ಣ ಅವರೇ, ಮೋಹನ್ ಹೆಗಡೆ ಅವರೇ ಮತ್ತು ಎಲ್ಲ ಯುವ ಸಾಧಕರೇ, ಯುವಕರಿಗೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಪರಮಪೂಜ್ಯರಾದಂಥ ಗುರುಗಳಿಗಾಗಲೇ ಮಾಡ್ತಾ ಇದ್ದಾರೆ. ಸಮಾಜದ ನಾನಾ ಕ್ಷೇತ್ರಗಳಲ್ಲಿ ಧರ್ಮ ದೃಢವಾಗಿ ಬೇರೂರುವಾಗಬೇಕಂತ ಕೆಲಸ ಪರಮಪೂಜ್ಯ ಸ್ವಾಮಿಗಳಿಂದ ನಡೀತಾ ಇದೆ. ಈಗ ತಾನೇ ಸನ್ಮಾನಿತರಾದಂಥ ರಾಧಾಕೃಷ್ಣ ಅವರು ಇಸ್ರೋ ವಿಜ್ಞಾನಿಗಳನ್ನೆಲ್ಲ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮ ಮೇಲಿದ್ದಾರೆ. ಭಾರತ ದೇಶದಲ್ಲಿ ನಮಗೆ ನಮ್ಮ ದೇಶ ಸಂಸ್ಕೃತಿಯ ಬಗ್ಗೆ ನಮಗೆಲ್ರಿಗೂ ಸಹ ಅತ್ಯಂತ ಅಭಿಮಾನ ಮತ್ತು ಗೌರವ ಇದೆ. ನಮ್ಮ ದೇಶದ ವಿಜ್ಞಾನಿಗಳು, ನಮ್ಮ ದೇಶದ ಯುವಕರು ಪ್ರಪಂಚದ ಯಾವ ಯುವಕರಿಗೂ ಯಾವ ವಿಜ್ಞಾನಿಗಳಿಗೂ ಕಮ್ಮಿ ಇಲ್ಲ. ಇವತ್ತಿನ ದಿನ ನಾಸಾದವರು ಅನೇಕ ಹಣವನ್ನು ಖರ್ಚು ಮಾಡಿದ್ರು ಸಹ ಅದರ ಕಾಲಭಾಗದ ಖರ್ಚಿನಲ್ಲೇ ನಮ್ಮ ವಿಜ್ಞಾನಿಗಳು ಚಂದ್ರಯಾನವನ್ನು ಮಾಡಿ ಮುಗಿಸಿರೋದು ಇದಕ್ಕೆ ಅವರ ಒಂದು ಸಾಮರ್ಥ್ಯಕ್ಕೆ ದ್ಯೋತಕ. ವಿಜ್ಞಾನದ ಜೊತೆಗೆ ಆಧ್ಯಾತ್ಮವೂ ಸಹ ಸೇರಬೇಕು, ಮೇಳೈಸಬೇಕಾದಂಥ ಒಂದು ಅವಶ್ಯಕತೆ ಇದೆ. ಒಂದು ಕಡೆ ವಿಜ್ಞಾನವನ್ನು ನಾವು ಕೈ ಬಿಡೋ ಹಾಗಿಲ್ಲ, ಆದರೆ ನಮ್ಮ ದೇಶದ ಒಂದು ಸಂಸ್ಕಾರ, ನಮ್ಮ ದೇಶದ ಸಂಸ್ಕೃತಿ, ಇವತ್ತಿನ ದಿನ ಅನೇಕರು ಇಂಡಿಯಾ ಅನ್ನೋದನ್ನು ಭಾರತ ಅಂತ ಬದಲಾಯಿಸಬೇಕೇ ಬೇಡ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಸಂವಿಧಾನದಲ್ಲಿ ಆಗಲೇ ಭಾರತ ಅನ್ನೋ ಪದ ಇದ್ದೇ ಇದೆ, ಇದನ್ನೇನು ಬದಲಾಯಿಸಬೇಕು ಪ್ರಶ್ನೆ ಇಲ್ಲ. ಇಂಡಿಯಾ ಅನ್ನೋ ಪದವನ್ನು ಕೈ ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ, ಪಾಶ್ಚಾತ್ಯ ದೇಶದ ಆಕ್ರಮಣಕಾರರು ನಮ್ಮ ದೇಶದ ಹೆಸರು ಹೇಳೋಕ್ಕಾಗ್ದಲೇ ಸಿಂಧೂನ ಇಂಡಿಯಾ ಅಂತ ಎಲ್ಲ ಹೇಳಿ, ಇಂಡೋಸ್ ಅಂತ ಹೇಳಿ ಈ ರೀತಿಯಾದಂಥ ಅಪಭ್ರಂಶವನ್ನು ಅದು ಕೊಟ್ಟಂಥ ಹೆಸರನ್ನು ನಾವು ಇಟ್ಕೋಬೇಕೆ, ಅಥವಾ ನಮ್ಮ ದೇಶದ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತಕ್ಕಂಥ ಭಾರತ ಅನ್ನೋ ದೇಶವನ್ನು ಹೆಸರನ್ನು ಉಪಯೋಗಿಸ್ಕೋಬೇಕೆ? ನಾಡಗೀತಲ್ಲೇ ಭಾರತ ಜನನಿಯ ತನುಜಾತಿ ಅಂತ ದಿನ ಹೇಳ್ತೀವಿ. ಭಾರತ ಅಂತ ಹೇಳೋದಕ್ಕೆ ಏನಕ್ಕೆ ವಿರೋಧ? ಇದೊಂದು ನಮ್ಮ ದೇಶದಲ್ಲಿ ಒಂದು ರೀತಿಯಾದಂಥ ಒಂದು ದುಷ್ಟ ಸಂಪ್ರದಾಯವನ್ನು ನಾವು ನೋಡ್ಬೋದು. ಇದಕ್ಕೆ ಅನೇಕ ಪಾಶ್ಚಾತ್ಯರು ಇದು ಹೇಗೆ ಸನಾತನ ಧರ್ಮ ಇಷ್ಟು ದಿನ ಶಕ್ತಿಯುತವಾಗಿ ಹೇಗೆ ಉಳೀತು, ಇದನ್ನು ಏನಾದರೂ ಮಾಡಿ ನಾಶ ಮಾಡಬೇಕು, ಇದಕ್ಕೇನಾದರೂ ತೊಂದರೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಆಲೋಚನೆ ಮಾಡ್ತಾರೆ. ಇತ್ತೀಚೆಗೆ ತಾನೇ ನೀವು ನೋಡಿದ್ರೆ ಸನಾತನ ಧರ್ಮ ನಿರ್ಮೂಲನಾ ಸಮಿತಿ ಅಂತ. ಈ ಸನಾತನ ಧರ್ಮ ನಿರ್ಮೂಲನೆ ಮಾಡಬೇಕು ಅಂತ ಹೊರಟೋರೆಲ್ಲ ನಿರ್ಮೂಲನೆ ಆಗಿ ಹೊರಟೋಗಿದ್ದಾರೆ. ಯಾವ ಯಾವ ಮೊಘಲರು ಬಂದು ಎಲ್ಲ ಬಲವಂತವಾಗಿ ಮತಾಂತರ ಮಾಡಿದ್ರ, ಎಂತೆಂಥವರೆಲ್ಲ ಬಂದು ಸನಾತನ ಧರ್ಮವನ್ನು ನಾಶ ಮಾಡೋಕ್ಕೆ ಬಲವಂತವಾಗಿ ಎಷ್ಟು ಜನ ಹಿಂದೂ ಧರ್ಮವನ್ನು ಬಿಟ್ಟು ಹೋಗದಲೇ ನಾವು ಬೇರೆ ಧರ್ಮಕ್ಕೆ ಸೇರೋಲ್ಲ ಅಂತ ಎಷ್ಟು ಜನ ಪ್ರಾಣವನ್ನೇ ತೆತ್ತಿದ್ದಾರೆ. ಅದನ್ನೆಲ್ಲ ನಾವು ನೆನಪಿಸ್ಕೋಬೇಕಾದಂಥ ಒಂದು ಅಗತ್ಯತೆ ಇದೆ. ಹಾಗಾಗಿ ಯಾವುದು ಸತ್ಯ ಇದೆಯೋ ಅದು ನಾಶ ಇಲ್ಲ. ಯಾವ ಸತ್ಯವನ್ನು ನಾವು ಅರಸ್ತೀವೋ ಅದೇ ಸನಾತನ ಧರ್ಮ. ಯಾವತ್ತು ಹಿಂದಿನಿಂದ ಬಂದಿರತಕ್ಕಂಥ ಸತ್ಯವನ್ನು ಅರಸ್ತಕ್ಕಂಥ ಮಾರ್ಗ ಏನಿದೆಯೋ ಅದಕ್ಕೆ ಯಾವುದೋ ನಾಶವಿಲ್ವೋ ಅದು ಸನಾತನ ಧರ್ಮ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಬೇಕಾದಂಥ ಒಂದು ಅವಶ್ಯಕತೆ ಇದೆ. ಯುವಕರಿಗೆ ನಮ್ಮಲ್ಲಿ ಅನೇಕರಿಗೆ ಹೇಳಬೇಕಾದಂಥ ವಿಷಯ ಅಂತ ಹೇಳಿ ನನ್ನ ಅನಿಸಿದ್ರಿಂದ ನಾನು ಕೆಲವು ವಿಷಯವನ್ನು ಹೇಳಬೇಕಾಗಿದೆ. ನಮಗೆ ಆತ್ಮಾಭಿಮಾನ ಮತ್ತು ಸ್ವಾಭಿಮಾನ ಇರಬೇಕು. ಸನಾತನ ಧರ್ಮ ಅಂದರೆ ಬರೀ ಬ್ರಾಹ್ಮಣರಿಗೆ ಸೇರಿದ್ದು ಅನ್ನೋ ಒಂದು ಕೆಲವು ಜನ ತಪ್ಪು ಅಭಿಪ್ರಾಯ ಇದೆ. ಸನಾತನ ಧರ್ಮದಲ್ಲಿ ಧರ್ಮದ ಮೂಲಕ್ಕೆ ಹೋದರೆ ಯಾವುದೇ ಜಾತಿಯನ್ನು ಕಂಡು ಬರೋದಿಲ್ಲ. ಕಾಲಕ್ರಮೇಣ ಯಾವುದೋ ಒಂದು ಸಂದರ್ಭದಲ್ಲಿ ಜಾತಿ ಅಂತ ಹುಟ್ಟಿತು, ಯಾವುದು ಗುಣಕರ್ಮ ವಿಭಾಗಶಃ ಅಂತ ನೀವು ನೀವು ಮಾಡ್ತಕ್ಕಂಥ ಕೆಲಸದ ಮೇಲೆ ಆಧಾರದ ಮೇಲೆ ಈ ಜಾತಿ ಅನ್ನತಕ್ಕಂಥ ಹುಟ್ಟಿತು. ನೀವು ಜಾತಿ ನಾಶದ ಬಗ್ಗೆ ಮಾತಾಡೋದ್ರ ಬಗ್ಗೆ ಮಾತಾಡುವಾಗ ಸನಾತನ ಧರ್ಮದ ನಿರ್ಮೂಲನೆ ಏನು? ನಿಮಗೆ ಧರ್ಮದ ಒಂದು ಸ್ವಲ್ಪನಾದರೂ ಜ್ಞಾನ ಇದೆಯೇ? ಯಾವುದೇ ವಿಷಯವನ್ನು ಮಾತಾಡಬೇಕಾದ್ರೆ ಯಾವುದು ಧರ್ಮದ ವಿಷಯವನ್ನು ತಿಳ್ಕೊಂಡು ಮಾತಾಡಬೇಕು. ಇದು ಕೆಲವರು ಪಾಶ್ಚಾತ್ಯರ ಹುನ್ನಾರ ಇದು. ನಮ್ಮ ದೇಶದಲ್ಲಿ ಸನಾತನ ಧರ್ಮವನ್ನು ಏನಾದರೂ ಮಾಡಬೇಕು ಅಂತೇಳಿ ಯಾವ್ಯಾವ ಪ್ರಪಂಚದಲ್ಲಿ ಯಾವ್ಯಾವ ಧರ್ಮಗಳು ಹುಟ್ಟೋಯ್ತೋ ಇವತ್ತಿಗೂ ಸಹ ಯಾವುದನ್ನು ಬಲವಂತವಾಗಿ ಮತಾಂತರವನ್ನು ಮಾಡ್ತಕ್ಕಂಥ ಧರ್ಮಗಳಿದೆಯೋ, ಯಾವುದೇ ಮತಾಂತರವಿಲ್ಲದಲೇ ನಮ್ಮ ಧರ್ಮವನ್ನು ಬಿಟ್ಟು ಹೋದವರಿಗೆ ನಾವು ಒಲಿಸ್ಕೊಳ್ಳದಲ್ಲೇ ಇದ್ದರೂ ಸಹ ನೀವೆಲ್ಲಿದ್ದೀರೋ ಅಲ್ಲೇ ಚೆನ್ನಾಗಿರಿ, ನೀವು ನಮ್ಮ ಧರ್ಮಕ್ಕೆ ಬರಬೇಕಾದಂಥ ಒಂದು ಅಗತ್ಯತೆ ಏನಿಲ್ಲ. ನೀವು ಯಾವ ಧರ್ಮದಲ್ಲರೂ ಪರಮಪೂಜ್ಯ ಚಂದ್ರಶೇಖರ ಭಾರತಿಗಳು ಯಾರೋ ಒಬ್ಬ ಬಂದು ನಾನು ಕ್ರಿಶ್ಚಿಯನ್ ಧರ್ಮವನ್ನು ಬಿಟ್ಟು ನಾನು ಹಿಂದೂ ಧರ್ಮಕ್ಕೆ ನಾನು ಮತಾಂತರ ಹೊಂದಬೇಕು ಅಂದಾಗ ಪರಮಪೂಜ್ಯ ಸ್ವಾಮಿಗಳು ಹೇಳಿದ್ರು, ನೀನು ನಿನ್ನ ಧರ್ಮದಲ್ಲಿ ಶ್ರದ್ಧೆ ಇಟ್ಕೊಂಡು ಧರ್ಮದಲ್ಲೇ ನೀನು ಅನುಸರಿಸು, ಬೇರೆ ಧರ್ಮಕ್ಕೆ ಹೋಗಬೇಕಾದಂಥ ಅಗತ್ಯತೆ ಇಲ್ಲ. ಅಂಥ ಒಂದು ವಿಶೇಷವಾದಂಥ ಧರ್ಮ ಅಂದರೆ ನಮ್ಮ ಸನಾತನ ಧರ್ಮ. ಯಾರಿಗೂ ಬಲವಂತಾದಂಥ ಮತಾಂತರ ಇಲ್ಲ. ನಿಮ್ಮಿರ್ತಕ್ಕಂಥ ಧರ್ಮದಲ್ಲಿ ನೀವೇ ಇರಿ, ನಮ್ಮ ಧರ್ಮದಲ್ಲಿ ನಾವು ನೆಮ್ಮದಿಯಾಗಿದ್ವಿ, ನಮಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಕ್ಕಂಥ ಒಂದು ಧರ್ಮ ಈ ಸನಾತನ ಧರ್ಮ. ಯಾವುದೇ ಮತಾಂತರವಿಲ್ಲದೆ ಇಷ್ಟು ದಿನ ಹೇಗೆ ಉಳ್ಕೊಂಡು ಬಂತು? ಈ ಧರ್ಮದ ಸನಾತನ ಧರ್ಮದ ಒಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ, ಯಾವುದಾದ್ರು ಮಾರ್ಗವನ್ನು ಅನುಸರಿಸಿ ಷಡ್ ದರ್ಶನಗಳಲ್ಲಿ ದರ್ಶನಗಳಲ್ಲಿ ಎಲ್ಲ ನಾಸ್ತಿಕ ದರ್ಶನಗಳು ಇದೆ, ಆಸ್ತಿಕ ದರ್ಶನಗಳು ಇದೆ. ಲೋಕಾಯತನದ ಒಂದು ವಾದವೂ ಸಹ ನಾಸ್ತಿಕ, ಯಾವುದು ಇರೋ ಎಷ್ಟು ದಿನ ಇದೆ ಇಷ್ಟೇ ದಿನ, ಜನ್ಮಾಂತರ ಅನ್ನೋದು ಇಲ್ಲ ಅನ್ನೋದಕ್ಕೂ ಅವಕಾಶ ಇದೆ. ಅನೇಕ ವಿಚಾರಗಳಿಗೆ ಅವಕಾಶ ಇದೆ. ನಿಮ್ಗೆ ಯಾವ ವಿಚಾರ ಇದೆಯೋ ಅದನ್ನು ಅನುಸರಿಸಿ ಅಂತಕ್ಕಂಥ ಸ್ವಾತಂತ್ರ್ಯ ಯಾತಕ್ಕೆ ಕೊಟ್ಟಿದ್ದಾರೆ ಅಂದರೆ, ಮನುಷ್ಯನಿಗೆ ವಿವೇಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಯಾವಾಗಲೂ ಸರಿಯಾದ ಧರ್ಮ ಮಾರ್ಗವನ್ನು ಹಿಡಿತಾನೆ ಇವತ್ತಲ್ಲ ನಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ನಮ್ಮ ಋಷಿಗಳು ಈ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಅಂದರೆ ನಮ್ಮ ಧರ್ಮವನ್ನೇ ನಾಶ ಮಾಡೋದಕ್ಕೆ ಉಪಯೋಗಿಸಿ ಅಂತ ಹೇಳೋದಲ್ಲ. ಆ ದೃಷ್ಟಿಯಲ್ಲಿ ನಮ್ಮ ಯುವಕರು ನಮ್ಮ ಧರ್ಮದಲ್ಲಿರ್ತಕ್ಕಂಥ ವೈಶಿಷ್ಟ್ಯವನ್ನು ತಿಳ್ಕೊಬೇಕಾದಂಥ ಅವಶ್ಯಕತೆ ಇದೆ. ಯಾವುದು ಧರ್ಮ, ಇವತ್ತು ಧರ್ಮಶಾಸ್ತ್ರಗಳಿರ್ಬೋದು, ಧರ್ಮಸೂತ್ರಗಳಿರ್ಬೋದು, ಧರ್ಮಶಾಸ್ತ್ರದಲ್ಲಿ ಹೇಳಿರೋದು ಸಹ ನಿಮಗೆ ಮಾರ್ಗದರ್ಶಿ ಸೂತ್ರವೇ ಹೊರತು ಯಾರ ಮೇಲೂ ಸಹ ನಾವು ಅದನ್ನು ಜಾರಿ ಮಾಡಿ ಬಲವಂತವಾಗಿ ಮಾಡಿ ಅಂತ ಹೇಳೋಲ್ಲ. ಬೇರೆ ಬೇರೆ ಧರ್ಮದಲ್ಲಿ ನೀವು ಮಾಡಲೇಬೇಕು, ಮಾಡ್ದಲೇ ಇದ್ದರೆ ನಿಮ್ಮನ್ನು ಮತಾಂತರ, ನಮ್ಮ ಧರ್ಮವನ್ನು ಬಿಟ್ಟು ಹೋದರೆ ನಿಮ್ಮನ್ನು ಕೊಂದು ಹಾಕ್ತೀವಿ ಅಂತ ಹೇಳ್ತಕ್ಕಂಥ ಧರ್ಮಗಳು ಇವೆ. ಹೀಗಿರ್ತಕ್ಕಂಥ ಇರೋದ್ರಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಧರ್ಮ ಸನಾತನ ಧರ್ಮಕ್ಕೆ, ಇಷ್ಟು ವಿಶಾಲ ದೃಷ್ಟಿಯಲ್ಲಿರ್ತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಒಂದು ಧರ್ಮಕ್ಕೆ ನೀವು ಈ ಧರ್ಮ ನಿರ್ಮೂಲನ ಆಗಿ ಅಂತ ಹೇಳಿದ್ರೆ ಕೊನೆಗೆ ಮನುಷ್ಯನಲ್ಲಿ ಯಾವುದು ಒಳ್ಳೆಯದಿದೆಯೋ ಒಳ್ಳೆಯದನ್ನೇ ನಿರ್ಮೂಲನ ಆಗಿ ಎಂದು ಹೇಳ್ತಕ್ಕಂಥ ಒಂದು ಸ್ಥಿತಿ ಬರುತ್ತೆ ಅಂತ ಹೇಳಿ ನನಗನ್ಸುತ್ತೆ. ಹಾಗಾಗಿ ಇದನ್ನು ಎಲ್ಲಿ ಯಾರು ಎಷ್ಟೇ ಮಾಡಿದ್ರೂ ಕಿತ್ತೊಯ್ಯಕ್ಕಾಗದಲ್ಲೇ ಇರ್ತಕ್ಕಂಥ ಧರ್ಮ ಯಾಕೆ ಇದೆ ಅಂತ ಹೇಳಿದ್ರೆ, ನಮ್ಮ ಶಂಕರರು ಸ್ಥಾಪನೆ ಮಾಡಿದಂಥ ನೋಡಿ, ಶಂಕರಾಚಾರ್ಯರು ಅವತ್ತು ಮಠಗಳನ್ನು ಯಾಕೆ ಸ್ಥಾಪನೆ ಮಾಡಿದ್ರು, ಇಂಥ ದಿನ ಬರಬಹುದು ಅಂತ ಹೇಳಿ ಅವ್ರಿಗೂ ಆಲೋಚನೆ ಇತ್ತೇನೋ. ಆ ದೃಷ್ಟಿಯಲ್ಲಿ ಇವತ್ತಿನ ದಿನ ನಮ್ಮ ಮಠಗಳ ಮೂಲಕ ಈ ರೀತಿಯಾದಂಥ ಧರ್ಮದ ಕೇಂದ್ರಗಳಾಗಿ ಪರಿವರ್ತನೆ ಆಗಿದೆ. ಆ ಒಂದು ಮಠದಲ್ಲಿ ನಮ್ಮ ಈಗಿನ ರಾಮಚಂದ್ರಾಪುರ ಮಠ ಅತ್ಯಂತ ಜನಗಳಲ್ಲಿ ಧರ್ಮ ಭಾವನೆಯನ್ನು ಮೂಡೋದಕ್ಕೆ ಯಾವ ಒಂದು ಶ್ರೀರಾಮಚಂದ್ರನ ನಡವಳಿಕೆ ನಮ್ಮ ಜನಗಳಲ್ಲಿ ಬರಲಿ ಅನ್ನೋ ದಿಶೆಯಲ್ಲಿ ಪರಮಪೂಜ್ಯ ಸ್ವಾಮಿಗಳು ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆಲ್ರಿಗೂ ಸಹ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ.
ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಕಲಾವಿದ ನೀರ್ನಳ್ಳಿ ಗಣಪತಿಗೆ ಉಂಡೆಮನೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪರಂಪರಾ ಗುರುಕುಲದ ಮಕ್ಕಳು ಹಾಡಿದ ಹವ್ಯಕ ಗೀತೆಗೆ ಹಿರಿಯ ಕಲಾವಿದ ನೀರ್ನಳ್ಳಿ ಗಣಪತಿ ಮತ್ತು ಯುವ ಕಲಾವಿದೆ ಶ್ರೀಲಕ್ಷ್ಮಿ ಚಿತ್ರದ ಅಭಿವ್ಯಕ್ತಿ ನೀಡುವ ಗೀತಗಾಯನ ಜುಗಲ್ಬಂದಿ ಗಮನ ಸೆಳೆಯಿತು. ಭಟ್ ಅಂಡ್ ಭಟ್ ಯೂಟ್ಯೂಬ್ ಖ್ಯಾತಿಯ ಸುದರ್ಶನ್ ಬೆದ್ರಡಿ ಮತ್ತು ಮನೋಹರ್ ಬೆದ್ರಡಿ ಉಪಸ್ಥಿತರಿದ್ದರು. ಹವ್ಯಕ ಮಹಾಮಂಡಲದ ಪ್ರಧಾನ ಕಾರ್ಯದರ್ಶಿ ಉದಯ್ ಶಂಕರ್ ಭಟ್ ಮಿತ್ತೂರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯುವ ಪ್ರಧಾನ ಕೇಶವ ಪ್ರಕಾಶ್ ಮುಣ್ಚಿಕಾನ, ಮಾತೃಪ್ರಧಾನರಾದ ವೀಣಾ ಗೋಪಾಲಕೃಷ್ಣ, ಸೇವಾ ಪ್ರಧಾನ ಪ್ರಸನ್ನ ಉಡುಚೆ, ಮುಷ್ಟಿಭಿಕ್ಷೆ ಪ್ರಧಾನ ಹೇರಂಬ ಶಾಸ್ತ್ರಿ, ಪ್ರಾಂತ ಉಪಾಧ್ಯಕ್ಷ ಜಿಎಸ್ ಹೆಗಡೆ, ವಿವಿವಿ ಹಿರಿಯ ಲೋಕ ಸಂಪರ್ಕಾಧಿಕಾರಿ ಜಿಕೆ ಹೆಗಡೆ, ಗೋವಿಂದ್ ಹೆಗಡೆ ಉಪಸ್ಥಿತರಿದ್ದರು. 11 ಮಂದಿಗೆ ಯುವ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಯುವಕ ಯುವತಿಯರಿಗೆ ಹಮ್ಮಿಕೊಂಡಿದ್ದ ಬೆಂಕಿ ಇಲ್ಲದೆ ಅಡುಗೆ ಸ್ಪರ್ಧೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ 33 ತಂಡಗಳು ಭಾಗವಹಿಸಿದ್ದವು. ಇದೇ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಮಠ ವಿಷಯದ ಬಗ್ಗೆ ಫೋಟೋಗ್ರಫಿ ಸ್ಪರ್ಧೆ ಮತ್ತು ವಿವಿವಿ ಪರಿಸರ ಎಂಬ ವಿಷಯದ ಬಗ್ಗೆ ವಿಡಿಯೋ ಸ್ಪರ್ಧೆ ಆಯೋಜಿಸಲಾಗಿತ್ತು. Karavali Munjavu digital news, Vinayak Shastri, Gokarna.
ಗಣೇಶ ಚತುರ್ಥಿ ಸಮೀಪಿಸುತ್ತಿದ್ದಂತೆ ಮಾರುಕಟ್ಟೆಯಲ್ಲಿ ಗಣಪತಿ ಮೂರ್ತಿಗಳು ಮಾರುಕಟ್ಟೆಗೆ ಬಂದಿದ್ದು, ಗ್ರಾಹಕರು ಸಹ ಗಣಪತಿ ಮೂರ್ತಿ ಖರೀದಿಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂಡಗೋಡ್ ಪಟ್ಟಣಕ್ಕೆ ಆಗಮಿಸುತ್ತಿದ್ದಾರೆ. ಗಣೇಶ ಚತುರ್ಥಿ ದೊಡ್ಡ ಹಬ್ಬ. ಈ ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಬಹುತೇಕರು ತಮ್ಮ ಮನೆಗಳಲ್ಲಿ ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸುತ್ತಾರೆ. ಮತ್ತೆ ಕೆಲವೆಡೆ ಸಾರ್ವಜನಿಕ ಗಣಪತಿಗಳನ್ನ ಪ್ರತಿಷ್ಠಾಪಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಪಟ್ಟಣ ಹಾಗೂ ಗ್ರಾಮೀಣ ಭಾಗಗಳಿಗೆ ಹೊರ ತಾಲೂಕುಗಳಾದ ಶಿಗ್ಗಾಂವ್, ಶಿರ್ಸಿ, ಕಲಘಟಗಿ, ಕುಂದಗೋಳ ಸೇರಿದಂತೆ ಮುಂತಾದೆಡೆಯಿಂದ ಗಣಪತಿಗಳ ಮೂರ್ತಿ ಮಾರಾಟಕ್ಕೆ ಬಂದಿವೆ. ಬಹುತೇಕರು ಮನೆಗಳಲ್ಲಿ ದೊಡ್ಡ ಪ್ರಮಾಣದ ಗಣಪತಿ ಮೂರ್ತಿಗಳನ್ನ ತಮ್ಮ ತಮ್ಮ ಮನೆಗಳಲ್ಲಿ ಪ್ರತಿಷ್ಠಾಪಿಸುತ್ತಿದ್ದರು. ಆದರೆ ಈ ವರ್ಷ ಬೆಲೆ ಹೆಚ್ಚಾಗಿರೋದ್ರಿಂದ ದೊಡ್ಡ ಗಣಪತಿಗಳಿಗೆ ಬೇಡಿಕೆ ಕಡಿಮೆಯಾಗಿದ್ದು, ಎಲ್ಲರೂ ಸಣ್ಣ ಸಣ್ಣ ಪ್ರಮಾಣದಲ್ಲಿನ ಗಣಪತಿ ಮೂರ್ತಿಗಳ ಬೇಡಿಕೆ ಹೆಚ್ಚಾಗಿದೆ ಎಂದು ಮಾರಾಟಗಾರರು ಹೇಳುತ್ತಿರುವುದು ಕಂಡುಬಂದಿತು. ಸದ್ಯ ಮುಂಡಗೋಡ್ ಮಾರುಕಟ್ಟೆಯಲ್ಲಿರುವ ಗಣಪತಿಗಳ ಪೈಕಿ ಶಿರಸಿಯ ಗಣಪತಿಗಳು ನೋಡುಗರನ್ನ ಆಕರ್ಷಿಸುತ್ತಿವೆ. ಪರಿಸರ ಸ್ನೇಹಿ ಗಣಪತಿಗಳು ಹಾಗೂ ವಿವಿಧ ಬಗೆಯ ಬಣ್ಣಗಳಿಂದ ಗಣಪತಿ ಮೂರ್ತಿಗಳು ನೋಡುಗರನ್ನ ಸೆಳೆಯುತ್ತಿವೆ. ಶಿರಸಿ ಗಣಪತಿ ಮೂರ್ತಿಗಳಿಗೆ ಹೆಚ್ಚಿನ ಬೇಡಿಕೆ ಇರೋದು ಕಂಡುಬಂದಿದೆ. ನಾವು ಶಿರ್ಸಿಯವರು ಕಳೆದ 15 ವರ್ಷದಿಂದ ಗಣಪತಿ ಮೂರ್ತಿ ತಯಾರಿಕೆಯನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ. ಈ ಬಾರಿ 800 ಗಣಪತಿ ಮೂರ್ತಿಯನ್ನ ನಿರ್ಮಿಸಿದ್ದೇವೆ. ಬಣ್ಣ ಹಾಗೂ ಮೂರ್ತಿ ತಯಾರಿಕೆಗೆ ಬೇಕಾಗುವ ಕಚ್ಚಾ ವಸ್ತುಗಳ ಬೆಲೆ ಹೆಚ್ಚಾಗಿರೋದ್ರಿಂದ ಈ ವರ್ಷ ಗಣಪತಿ ಮೂರ್ತಿ ಬೆಲೆ ಕೂಡ ಹೆಚ್ಚಾಗಿದೆ. ವಿವಿಧ ಭಂಗಿಯ ಗಣಪತಿ ಚಿತ್ರ ತಂದು ಈ ರೀತಿ ನಿರ್ಮಿಸಿಕೊಡಿ ಎಂದು ಜನರು ಹೇಳಿದ್ರೆ ಆ ಮಾದರಿಯಲ್ಲೇ ಗಣಪತಿ ಮೂರ್ತಿಯನ್ನ ನಿರ್ಮಿಸಿಕೊಡ್ತೇನೆ. ಈ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ನನಗೆ ತೃಪ್ತಿ ಇದೆ ಎಂದು ಸಂತೋಷ್ ವಾಸುದೇವ್ ಚಿತ್ರಗಾರ್ ಹೇಳ್ತಾರೆ. ಜಾಜಿ ಹೂವಿನ ಹಂಗಾಮ ಗೋಕರ್ಣದಲ್ಲಿ ಪ್ರಾರಂಭವಾಗಿದ್ದು, ಸೀಮಿತ ಪ್ರದೇಶದಲ್ಲಿ ಬೆಳೆಯುವ ಹೂವನ್ನ ಹಾಲಕ್ಕಿ ಮಹಿಳೆಯರು ಪೇಟೆಗೆ ತಂದು ದೇವಾಲಯದ ಮುಂಭಾಗ ಮತ್ತಿತರ ಕಡೆ ದಂಡೆ ಮಾಡುತ್ತಾ ಮಾರಾಟ ಮಾಡುತ್ತಿದ್ದು, ಪ್ರವಾಸಿಗರು ಈ ವಿಶೇಷ ಪರಿಮಳದ ಹೂವಿನ ಬಗ್ಗೆ ಕುತೂಹಲದಿಂದ ಕೇಳುತ್ತಾ ಖರೀದಿಸುವುದು ಕಂಡುಬರುತ್ತಿದೆ. ಅಜ್ಜಹಕ್ಕಲಿನ ಪ್ರದೇಶದಲ್ಲಿ ಶ್ರಾವಣ ಮಾಸದಿಂದ ದೀಪಾವಳಿಯವರೆಗೆ ಪರಿಮಳದ ಜಾಜಿ ಹೇರಳವಾಗಿ ದೊರೆಯುತ್ತದೆ. ಊರಿನಲ್ಲೇ ಸಣ್ಣ ವ್ಯಾಪಾರ ಮಾಡುತ್ತಾ ಅಲ್ಪ ಆದಾಯ ಗಳಿಸುವ ಸಾಂಪ್ರದಾಯಿಕ ಸೊಬಗಿನ ವಹಿವಾಟು ಇದಾಗಿದೆ. ಸಾಮಾನ್ಯ ದಿನದಲ್ಲಿ ಒಂದು ದಂಡೆಗೆ 20 ರೂಪಾಯಿ, ಚೆಂಡಿಗೆ ಅಂದ್ರೆ ಇದರ 3 ಪಟ್ಟು ಉದ್ದದ ದಂಡೆಗೆ 60 ರೂಪಾಯಿ. ಹಬ್ಬದ ದಿನದಲ್ಲಿ ಇದರ ದರ ದಂಡೆಗೆ 60 ರೂಪಾಯಿ ಆದ್ರೆ ಚಂಡಿಗೆ 100 ರೂಪಾಯಿ ಗಡಿ ದಾಟುತ್ತದೆ. ಒಟ್ಟಾರೆ ಘಮಘಮಿಸುವ ಹೂವಿನ ವ್ಯಾಪಾರ ಗರಿಗೆದರಿದೆ. Karavali Munjavu digital news, Vinayak Shastri, Gokarna.